ನಮಸ್ಕಾರವಾ ಎಲ್ಲರಿಗೂ. ಏನೋ ತಕ್ಕ ಮಟ್ಟಿಗೆ ಮದ್ವೆ ಮಾಡಕತ್ತೀವವ್ವ, ಮದ್ವೆ ಮನಿ ಅಲ್ಲ, ಹಿಂಗಾಗಿ ಗಲಗಲ ಗದ್ಲ ಐತಿ. ಆ ಕರ್ದಿಲ್ಲ ಅಂತ ಯಾರು ತಪ್ಪು ತಿಳ್ಕೊಬೇಡ್ರವ. ಎಲ್ಲಾರನು ಮದ್ವೆಗೆ ನಿಂಗ ಒಂದ್ ಪರವಾಗಿ ನಾ ಕರಿಯಾಕತ್ತೇನೆ. ಎಲ್ಲಾರು ತಪ್ಪದ ರಾಣಿ ಮದ್ವೆಗೆ ಬಂದ್ಬಿಡ್ರಿ. ನಾನು ರಾಣಿಯರಮ್ಮ. ಹ್ಮ್ ಸುಧಾನ್ ಕುಬಸ್ನ್ಯಾಗ ನೋಡಿರಲ್ಲ, ಇವಾಗ ನೆನಪಾಗಿರ್ಬೇಕು. ಹ್ಮ್ ಮದ್ವೆ ಕೆಲಸ ಭಾಳ ಅದಾವವ್ವ. ಪಾಪ ಅಕ್ಕಿ ಒಬ್ಬಾಕಿ ಯಾವಾಗ ಮಾಡ್ತಾಳ? ಅದಕ್ಕೆ ನಾವೆಲ್ಲರೂ ನಿನ್ನೆನ ಬಂದೇವಿ. ಆಲ್ರೆಡಿ ಎಲ್ಲ ಕಾರ್ಯ ಶುರು ಆಗ್ಯಾವು. ಇವತ್ತು ದೇವ್ರ ಕಾರ್ಯ ಐತ್ ನೋಡ್ರಿ. ನಮ್ಮೂರ್ ಕಡೆ ನಾವ್ ಹೆಂಗ್ ಮದ್ವೆ ಲಗ್ನ ಮಾಡ್ತೀವಲ್ಲ, ನಾ ಹಂಗ ಮಾಡಕತ್ತೇವ್ರಿ. ನಿಂಗವ್ವ, ನಿಂಗವ್ವ ಹೇಳವ್ವ. ಅಯ್ಯ ನಿಮ್ಮ ಇನ್ನ ಕೆಲಸ ಮುಗುದಿಲ್ಲ. ಓಸು ಅಡಿಗೆ ಮನೆಗೆ ಸೇರ್ಕೊಂತೀರಿ, ಒಂದ್ ನಶಿನಾಗ ಎದ್ದಿರಿ, ಇನ್ನ ಮುಗುದಿಲ್ಲ. ಬಿಸಿಲಾಗೋಕ ಗುಡಿ ಕರ್ಕೊಂಡು ಹೋಗ್ಬರ್ಬೇಕಿಲ್ಲಕ್ಕಿನ್ನ. ಆಮೇಲೆ ಬೆಳಗಾರಕ್ ಬರ್ತಾಳ, ಬಳಿ ಇಡಿಸ್ಬೇಕು. ಎಷ್ಟು ಕೆಲಸ ಅದಾವು. ಕೂತ್ ಬಿಡ್ತೀರಿ ಒಂದತ್ತಟೆ ಒಟ್ಟು ಮಾತಾಡ್ಕೋತ. ಮುಗಿದಾವಿಲ್ಲ ಒಳಗ್ ಕೆಲಸ. ಬಳಿ ಇಟ್ಕೊಳಕ ಮಂದಿನ ಕರ್ಯಾಕ ಕಳಿಸ್ಬೇಕು. ಆಕೆ ಎಲ್ಲಿ ಬಂದೇ ಇಲ್ಲಲ್ಲ ಆಕಿ. ಯಾರಿಗೆ ಹೇಳ್ತೀನಿ ನಿನ್ನೆ ಹೇಳಿ. ಇಲ್ಲಿ ಬೇವ ಬಂದಾಳ, ಬುತ್ತಿ ಬಾಣ ಆಗ್ಬೇಕಲ್ಲ, ಎಲ್ಲ ಕರ್ಚಿಕಾಯಿ ಹೋಳಿಗೆ ಎಲ್ಲ ಮಾಡಕತ್ತಾರ ಅದಾರ ಅಡಿಗೆ ಮನ್ಯಾಗ. ಆತ್ ಇನ್ನೊಂದ್ ಇನ್ನೊಂದು ಐವತ್ತು ಕರ್ಚಿಕಾಯಿ ಆದ್ರೆ ಕರ್ಚಿಕಾಯಿನ ಮುಗಿತ. ಮುಗಿತಂದ್ರ ಕರ್ಕೊಂಡು ಬರಕೇನ್ ಗುಡಿ ಕರ್ಕೊಂಡು ಹೋಗ್ಲಿ. ನಾ ಮತ್ತೆ ಉಳ್ದಿದ್ದೇನೈತ್ಲ ಸಜ್ಜ ಮಾಡ್ತೀನಿ. ಹೊರಗೆ ಅಡಿಗೆ ಮಾಡೋರು ಬಂದಾರ, ಅವ್ರ ಪಾಡಿಗೆ ಅವ್ರು ಮಾಡಕತ್ತಾರ. ನೀ ಏನ್ ತಲೆ ಕೆಡಿಸ್ಕೊಬೇಡ, ನೀ ಆರಾಮ್ ಕುಂಡ್ರು. ನೀನ್ ನಾಷ್ಟ ಮಾಡಿಲ್ಲ? ಹ್ಞೂ ಮಾಡೀನಿ, ಆಗಲೇ ಏನೋ ತಂದು ಕೊಟ್ಲು, ತಿಂದ ಕುಂತೀನಿ. ನೀ ಒಂದಿಟ್ಟು ಏನಾರು ತಿನ್ನು.
ಅಕ್ಕ, ನಿಂಗ ಅಕ್ಕ, ಇಲ್ಲಂದ್ರೆ ಒಳಗೆ ಬಾ ಇಲ್ಲಿ.
ನೋಡ್ರಿ, ಏನೊಂದ್ ಸಿಗ್ಲಿಕ್ಕಂದ್ರೆ ಬರೀ ನನ್ನ ಕರೀತಾರೆ ಎಲ್ಲದಕ್ಕೂ. ಅಯ್ಯ, ಹೊರಗುನು ಏನಾರ ಬೇಕಂದ್ರೆ ನನ್ನ ಕರೀತಾರೆ, ಒಳಗುನು ನನ್ನ ಕರೀತಾರೆ. ಆಕೆ ಮಾತ್ರ ಅದು ನೋಡ್ಬೇಕು, ಎಲ್ಲ ನೋಡೋತಿಗೆ ನಾ ಯಾವಾಗ ತಿನ್ಲಿ? ನನಗೇನು ಹಶು ಹೋಗಿಲ್ಲ, ಸುಮ್ಮನೆ. ರೇಣವ, ಆ ಹುಡುಗಿನ ಯಾರದೇನವ?
ಹ್ಞೂ, ಎರ್ದೈತಿ.
ಆ ಒಳಗೆ ಹೋಗುವ, ನಿಂಗವ್ ಏನು ತಿಂದೇ ಇಲ್ಲಕ್ಕೆ ಮುಂಜಾನೆಯಿಂದ. ಆತ ನೀ ನೋಡ್ಕೋ, ಆಕಿನ ಒಂದು ಒಂದು ತುತ್ತು ಉಪ್ಪಿಟ್ಟು ತಿನ್ನು ಅಂತ ಹೇಳ. ಆ ಬಡ ಬಡ ಬಿಸಿಲಾಕತಿ, ಬಿಸಿಲಾಗೋಕ ದೇವ್ರಿಗೆ ಹೋಗ್ಬರ್ಬೇಕು. ಅವ್ರು ಯಾರ್ಯಾರು ಹೋಕಾರ ನೋಡಿ, ಸಜ್ಜು ಮಾಡ ಕಳಸನ್ ದೌಡ. ಏನು ಒಟ್ಟು ಒಂದ್ ರಾತ್ರಿ ಅಡಿಗೆ ಮೇಲೆ ಸೇರ್ಕೊಂಡು ಒಟ್ಟು ಅಡಿಗೆ ಮೇಲೆ ಸೇರ್ಕೊಂಡ್ಬಿಡ್ತೀರಿ ಹಾಗ ನಿಮ್ಮ.
ಹಂಗಲ್ ಬೇ, ಎಷ್ಟು ಕೆಲಸದವ್ ನಿನಗೇನು ಗೊತ್ತೈತಿ? ಪಾಪ ಅವರೆಲ್ಲ ಇವ್ರಿಗೆ ನಿಂಗಕ್ಕನ ಗೆಳತಿಯರೆಲ್ಲ ಬಂದಾರಲ್ಲ, ರಾತ್ರಿ ಬತನಕ ನಿದ್ದೆ ಮಾಡಿಲ್ಲ. ಏನೈತ್ಲ ಎಲ್ಲ ಕೆಲಸ ಮಾಡೋದು, ಮತ್ತು ನಾಳೆ ಕೊಡೋದು, ಜಂಪರ್ ಪೀಸ್ ಆದ ಇದು ಏನೇನು ಹನ್ನೆರಡು ಕಂತ್ರಾಟಿದ್ದು ಎಲ್ಲ ಮಾಡ್ಕೊಳಕತ್ತಾರ. ಯವ್ವ ಬೇ, ಆ ಕಮಲಿ ಬರಾಕತ್ತಾಳ ಬೇ, ಆಕಿನ ಮಗಳು ಕರ್ಕೊಂಡ ದೊಡ್ಡದೊಂದು ಚೀಲ ಹಿಡ್ಕೊಂಡು ಬರಾಕತ್ತಾಳ.
ಏನು ಕಮಲ್ಯ? ಆ ಬಿಡಾಡಿನ ಯಾರು ಕರ್ದಾರ ಲಗ್ನಕ್ಕ? ಏ ಚಂದದ ನೋಡಿ ಹೇಳ ರೇಣವ. ಮದ್ವೆ ಮನಿಯಲ್ಲ ಸಾವಿರ ಮಂದಿ ಬರ್ತಿರ್ತಾರ ಹೋಗ್ತಿರ್ತಾರ. ನೀ ಯಾರನ್ನಾರು ನೋಡಿ ಯಾರನ್ನಾರು ಅನ್ಕೊಂಡೇನ್ ನೋಡು.
ಬೇ, ನಿನಗೇನೋ ವಯಸ್ಸಾಗೈತಿ, ಕಣ್ ಕಾಣಂಗಿಲ್ಲ ಮಂಜಗ ಅನ್ಬೋದು. ನನಗಿನ್ನ ವಯಸ್ಸಾಗಿಲ್ಲ, ನನಗೆಲ್ಲ ಕ್ಲಿಯರಾಗಿ ಕಾಣಿಸ್ತತಿ. ಆಕೆ ಆಕಿನ ನನಗೆ ಗೊತ್ತಾಗತ್ತೈತಿ ಬೇ, ಇನ್ನೇನು ಬರ್ತಾಳ ನೋಡಿ ನಿನ್ ಮುಂದೆ. ಅಲ್ ಬೇ, ನಿನ್ನೆ ನಿಂಗ ಅವಕನ್ ಕೇಳಿದ್ ನಾನು, ಹೇಳಿ ಅನ್ನೋದಕ್ಕೆ ಅಂತಂದ. ಇಲ್ಲ, ನಾ ಏನಕ್ಕಿ ಕರ್ಯಾಕ ಹೋಗಿಲ್ಲ, ಅದನ್ನೇದು ಕರ್ಯಾಕ ಹೋಲಿ ಅಂತಂದ್ಲ. ಮತ್ತೆ ಇದೇನು ಕರಿಲಾರ್ದ ಬಂದೈತನ ಬೇ, ಹೆಂಗ?
ಅಯ್ಯ ನನ್ನ ಮಗಳ, ಕಿಮ್ಮತ್ಗೇಡೆ ಆದ್ರ ಕರೆದ್ ಮ್ಯಾಲೆ ಬರ್ ಬರ್ತಾರ. ಕಿಮ್ಮತ್ಗೇಡೆ ಅಲ್ಲಾದ್ದು ಏನ್ ಮಾಡ್ತಾವ? ಕರೆದ್ರು ಅಷ್ಟೇ ಕರೀಲಿಕ್ಕೂ ಅಷ್ಟೇ. ಬಿದ್ಯಾ ಹೋಗೋ ನಾಯಿ ಕರೆದ್ರು ಬರ್ತೈತಿ, ಕರೀಲಿಕ್ಕೂ ಬರ್ತೈತಲ್ಲ, ಹಂಗಿದ್ದಂಗೆ ಇವು. ನೋಡು, ಅಷ್ಟೆಲ್ಲ ಆದ್ಮೇಲೆ ಯಾ ಮಕ ಇಟ್ಕೊಂಡು ಈ ಮನೆಗೆ ಬಂದಾಳ ಪಿಸಾಳಿ. ಅಮ್ಮ ಆರಾಮದಿಯಾ? ಹ್ಞೂನವ ಆರಾಮ. ಹೆಂಗಿದ್ರು ಇರಬೇಕಲ್ಲ.
ಇಷ್ಟು ದಿವಸ ಆದ್ರೂ ಒಂದ್ ಅದಿನಿ ಅಂತ ಗೊತ್ತಿಲ್ಲ, ಒಂದ್ ಸತ್ತಿನ ಅಂತ ಗೊತ್ತಿಲ್ಲ, ಇವತ್ ಬಂದ ಅಳಿಗಾಡ್ಸ್ಕೊತ ಆರಾಮದಿಯಾ ಎನ್ನ ಅಂತ.
ಅಲ್ರಿ ಅಮ್ಮಾರ, ಮಾತಾಡ್ಸಿದ್ರ ಪಾಪ ಆಕಿ ಯಾಕೆ ಹಂಗೆ ಮಾಡ್ತೀರಿ? ಪ್ರಿಯಾ, ನಿನಗೇನು ಹೇಳಿ ಕರ್ಕೊಂಬಂದಿ ನಾನು? ಹೋಗಿ ಒಳಗೆ ಹೋಗಿ, ಆಕೆಲ್ಲ ನೋಡ್ ರಾಣಿ, ಆಕೆ ಜೊತೆ ಇರು ಹೋಗ್. ಅಂಟೀರಿ, ನೀವು ಆರಾಮದಿರಿ? ನೀವು ಯಾವತ್ತು ಬಂದಿರಿ? ನಾವ ನಾವು ಬಂದು ಬಾ ದಿವಸ ಅಥವಾ ನಿಂಗ ಬೇಕ ಮೇಲೆ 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 ಫೋನ್ ಹಚ್ಚಕತ್ತಿದ್ಲ, ಅದಕ್ಕೆ ನಾವು ಮತ್ತೆ ಅಕ್ಕಿ ಇಲ್ಲಿ ಒಬ್ಬಾಕೆ ಅಕ್ಕಳ ಮಾಡೋರು ಯಾರಿಲ್ಲಂತೆ ಬಂದೀವಿ ನೋಡು. <laughs> ಹೌದ್ರಿ, ನಾವು ಮೊನ್ನೆನ ಬರ್ಬೇಕಂತ ಮಾಡಿದ್ದೀವಿ ರೀ. ಈಕಿನೂ ಪೇಪರ್ ನಡೆದಿದ್ದು ರೀ, ಅದಕ್ಕೆ ಮುಗಿಸ್ಕೊಂಡು ಬಂದ್ರಾತಂತ ಹೇಳಿ ಆಟ ತಡ ಆತ್ ನೋಡ್ರಿ ನಮ್ಮದು. ಹೌದ್ರಿ, ಮದ್ವೆ ಕಾರ್ಡ್ ಕೊಡಕ್ಕೆ ಯಾರು ಬಂದಿದ್ರು? ನಿಂಗವನ ಬಂದಿದ್ಲಾ? ಬಿಡಾಡ್ಯಾರ, ತಾವು ತಾವು ಮಾತಾಡ್ತಾರ. ತಮ್ಮನಾದ್ರ ಕರ್ದಾಳ, ನನ್ನಾದ್ರ ಯಾರು ಕರ್ದಿಲ್ಲ ಲಗ್ನಕ್ಕೆ. ಹಾಳಾಗಿ ಹೋಗೋದ್ಲಕ್ಕಂತೇಳಿ ನಾ ಬಂದ್ರ ಎಷ್ಟು ಮಾತಾಡ್ತಾಳ ನೋಡು. ಏನ ಈಕಿನ ಮನೆಗೆ ಬಂದಂಗೆ ಮಾತಾಡ್ತಾ ಬಿತ್ರಿ. ಹ್ಞೂ ಹ್ಞೂ ರೀ, ಬಂದಿದ್ದರ ಮನೆ ಮದ್ವೆ ಕಾರ್ಡ್ ಕೊಡಾಕ. ಹಿಂಗವನು ಮಾನೆ ಫೋನ್ ಹಚ್ಚಿದ್ದಳ್ರಿ. ಅಕ್ಕಿ ಏಕ ಬಾಬಾ ಅಂದ್ಲ, ನಮಗೆ ಟಿಕೆಟ್ ಪೇಪರ್ ಸಂಬಂಧ ಲೇಟ್ ಆಯ್ತು. ಅದಾಳನಲ್ರಿ ಒಳಗೆ. ಇವ್ರು ಕೂಡ ನಂದೇನು ಮಾತು. ಹ್ಞೂ, ಅಡ್ಗಟ್ಗಟ್ಟೆ ಕೇಳ್ತಾರ, ಕರಿಯಾಕ ಯಾರು ಬಂದಿದ್ರು, ಕಳ್ಸಕ್ಕೆ ಯಾರು.